ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಎಲ್ಲ ನನ್ನ ಕಥೆಯ ಓದುಗರಿಗೆ ನನ್ನ ನಮಸ್ಕಾರಗಳು. ಇಂದಿನ ದಿನಗಳಲ್ಲೂ ಸಹ ಓದುವ ಹಾಗೂ ಬರೆಯುವವರಿಗೆ ಈ ಥರ ಪ್ರೋತ್ಸಾಹ ಸಿಗುತ್ತಿರುವುದು ತುಂಬ ಖುಷಿಯ ಸಂಗತಿ. ತುಂಬ ಫಾಸ್ಟಾಗಿ ಓಡುತ್ತಿರುವ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಬರವಣಿಗೆ ತುಂಬ ವಿಭಿನ್ನವೇ ಸರಿ. ಅದರಲ್ಲೂ ಕನ್ನಡದಲ್ಲಿ ಬರೆಯುವುದು ತುಂಬಾ ಖುಷಿ. ಸ್ನೇಹಿತರೆ, ಮುಂದಿನ ವಾರದಿಂದ ವಿಭಿನ್ನ ಹಾಗೂ ನೈಜ ಕಥೆಗಳನ್ನು ನಿಮ್ಮ ಮುಂದೆ ಬರೆದು ಹಂಚಿಕೊಳ್ಳುತ್ತೇನೆ. ಎಲ್ಲ ನನ್ನ ಕನ್ನಡ ಕಥೆಗಳ ಓದುಗರಿಗೆ ಹಾಗೂ ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ ನಮಿಸುತ್ತಾ ಕನ್ನಡವನ್ನು ಹೀಗೆ ಬೆಳೆಸಿ ಉಳಿಸಿ ಹರಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನನ್ನ ಬರವಣಿಗೆಯಲ್ಲಿ ತಪ್ಪು ಕಂಡು ಬಂದಲ್ಲಿ ನನ್ನನ್ನು ಕ್ಷಮಿಸಿ. ನನ್ನ ಕನ್ನಡ ಬರವಣಿಗೆಯ ಯೂಟ್ಯೂಬ್ ಚಾನಲನ್ನು ಬೆಳೆಸಿ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, share ಮಾಡಿ, comment ಮಾಡಿ. ಈ ನಿಮ್ಮ ಕನ್ನಡದ ಮಗಳನ್ನು ಬೆಳೆಸಿ. ಎಲ್ಲ ನಮ್ಮ ಕನ್ನಡ ಜನತೆಗೂ ಹಾಗೂ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದಗಳು.